ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಪ್ರದೀಪ್, ಬೆಂಗಳೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಷಷ್ಠಿ, ಅಶ್ವಿನಿ ನಕ್ಷತ್ರ, ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಮುಖ್ಯಾಂಶಗಳು. ಅಡಿಕೆ ಬೆಳೆಗಾರರ ಸಂಕಷ್ಟ ಪರಿಹಾರ ಸಮಿತಿಯಿಂದ ಶ್ರೀಮಠದಲ್ಲಿ ಲಲಿತಾ ಹೋಮ, ವೈಕುಂಠಪುರದಲ್ಲಿ ರಥೋತ್ಸವ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದಲ್ಲಿ ಅಡಿಕೆ ಬೆಳೆಗಾರರ ಸಂಕಷ್ಟ ಪರಿಹಾರ ಸಮಿತಿಯಿಂದ ಧಾರ್ಮಿಕ ಕಾರ್ಯಕ್ರಮವನ್ನು ಸೋಮವಾರ ನಡೆಸಲಾಯಿತು. ಬೆಳಿಗ್ಗೆಯೇ ನಾಗರಾಜ್ ಭಟ್ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಲಲಿತಾ ಪಂಚಮಿಯ ದಿನ ಪ್ರತಿ ವರ್ಷವೂ ಸಮಿತಿಯಿಂದ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಶ್ರೀಮಠದಲ್ಲಿ ಭಾನುವಾರ ಲಕ್ಷ ಕುಂಕುಮಾರ್ಚನೆ ಆರಂಭಗೊಂಡಿತು. ಲಲಿತಾ ಹೋಮದ ಅಂಗವಾಗಿ ಬೆಳಿಗ್ಗೆ ಸಂಕಲ್ಪ ಕೈಗೊಳ್ಳಲಾಯಿತು. ಈಶ್ವರಗಿರಿಯಲ್ಲಿ ರುದ್ರಹೋಮದ ಸಂಕಲ್ಪ ಮತ್ತು ರುದ್ರಹೋಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕೆಸರುಗೊಡುಗೆ ಕೃಷ್ಣಮೂರ್ತಿ, ಕೃಷಿಕ ಸಮಾಜದ ಅಧ್ಯಕ್ಷ ಕೆಎನ್ ಗೋಪಾಲ ಹೆಗ್ಡೆ, ವಿಜಯರಂಗ ಕೋಟೆತೋಟ, ಹೆಬ್ಬಿಗೆ ರಾಮಚಂದ್ರರಾವ್, ಟಿಕೆ ಪರಾಶರ, ಎಎಸ್ ನಯನ, ವೆಂಕಟರಾವ್ ಇತರರು ಇದ್ದರು. ಕೂತಗೋಡು ಗ್ರಾಮ ಪಂಚಾಯಿತಿಯ ವೈಕುಂಠಪುರದ ಶ್ರೀ ಪಾಂಡುರಂಗ ವಿಠಲಸ್ವಾಮಿ ದೇವರ ರಥೋತ್ಸವ ಸೋಮವಾರ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಮಾಘ ಮಾಸದ ಲಲಿತಾ ಪಂಚಮಿ ದಿನ ಬೆಳಿಗ್ಗೆಯಿಂದ ದೇಗುಲದಲ್ಲಿ ರಥೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಆರಂಭಗೊಂಡಿತು. ರಥವನ್ನು ಪುಷ್ಪಾಲಂಕೃತಗೊಳಿಸಿ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಅಗ್ರಹಾರದ ಸುತ್ತಲೂ ರಸ್ತೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕಲಾಗಿತ್ತು. ದೇಗುಲದಿಂದ ಉತ್ಸವ ಮೂರ್ತಿಯನ್ನು ವಾದ್ಯ ಮೇಳದೊಂದಿಗೆ ತಂದು ರಥಕ್ಕೆ ಮೂರು ಪ್ರದಕ್ಷಿಣೆ ಹಾಕಿ ಮಂತ್ರಘೋಷದ ನಡುವೆ ಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಭಕ್ತಾದಿಗಳ ಜಯಘೋಷದ ನಡುವೆ ರಥವನ್ನು ಎಳೆಯಲಾಯಿತು. ರಥದ ಎದುರು ಛತ್ರಿ, ಚಾಮರ, ವಾದ್ಯ ಮೇಳವಿತ್ತು. ಗ್ರಾಮೀಣ ಭಾಗದ ಈ ರಥೋತ್ಸವಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಾದ ಕಲ್ಲಾಳಿ, ತೆಕ್ಕೂರು, ಸುಂಕುರುಡಿ, ಕೊಲ್ಲಿ, ಒಡಗಿನಬೈಲು, ಕೊಚ್ಚವಳ್ಳಿ, ಕುಂಚೆಬೈಲು ಮುಂತಾದ ಭಾಗದ ಭಕ್ತರು ಆಗಮಿಸಿದ್ದರು. ಸ್ವಾಮಿಗೆ ಭಕ್ತರು ಹರಕೆ ಸಲ್ಲಿಸಿದರು. ಸಮಿತಿ ಮುಖಂಡರಾದ ಸುಂಕರ್ಡಿ ನಾಗೇಶರಾವ್, ವಿವೇಕಾನಂದ, ನಟರಾಜ್, ಸತೀಶ್, ಸುರೇಶ್, ಅರ್ಚಕ ಸೂರ್ಯನಾರಾಯಣ ಭಟ್, ನಂದಕುಮಾರ ಭಟ್, ಮುರುಳಿ ಮತ್ತಿತರರು ಇದ್ದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಆಶಯದಂತೆ ಸಮಾಜದಲ್ಲಿ ತೊಂದರೆಯಲ್ಲಿರುವವರಿಗೆ ಸಂಘದಿಂದ ನೆರವು ನೀಡಲಾಗುತ್ತಿದೆ ಎಂದು ಯೋಜನಾಧಿಕಾರಿ ಶ್ರೀಮೂರ್ತಿ ಹೇಳಿದರು. ಮರ್ಕಲ್ ಗ್ರಾಮ ಪಂಚಾಯಿತಿಯ ಕಿಗ್ಗಾ ವಲಯದ ನಲ್ಲೂರು ಕಾನಂಗಿಯ ಪರಿಣಿತ ಅನಾರೋಗ್ಯದಿಂದ ಬಳಲುತ್ತಿದ್ದು, ಮನೆಯೂ ಕುಸಿತವಾಗಿದ್ದು, ಸಂಘದಿಂದ ಆರ್ಥಿಕ ನೆರವಿನ ಚೆಕ್ ಅನ್ನು ಸೋಮವಾರ ನೀಡಿ ಮಾತನಾಡಿದರು. ಅನಾರೋಗ್ಯ ಉಂಟಾದಾಗ ಆಸ್ಪತ್ರೆ ವೆಚ್ಚ ಭರಿಸಲು ಧರ್ಮಸ್ಥಳ ಸಂಘವು ಆರ್ಥಿಕ ನೆರವು ನೀಡುತ್ತಿದೆ. ಇವರ ಮನೆಯು ಕುಸಿತವಾಗಿದ್ದು ತುರ್ತು ಪರಿಹಾರವಾಗಿ ನೆರವಿನ ಚೆಕ್ ನೀಡಲಾಗಿದೆ ಎಂದರು. ಕಿಗ್ಗಾ ವಲಯ ಮೇಲ್ವಿಚಾರಕಿ ಸುಷ್ಮಾ, ಡಿಕೆ ರಾಘವೇಂದ್ರ, ವಸಂತ ಇದ್ದರು.
ತೋಟಗಾರಿಕೆ ಇಲಾಖೆಯಲ್ಲಿ ಬೆಂಡೆ, ಹೀರೆ, ಮೆಣಸು, ಬದನೆಕಾಯಿ ಹೈಬ್ರಿಡ್ ಬೀಜ ಲಭ್ಯವಿದ್ದು ಆಸಕ್ತ ರೈತರು ಪಹಣಿ ಮತ್ತು ಆಧಾರ್ ಕಾರ್ಡ್ ನೀಡಿ ಪಡೆಯಬಹುದಾಗಿದೆ. ಶೇಕಡ ಐವತ್ತರ ಸಹಾಯಧನದಲ್ಲಿ ಅಂಗಾಂಶ ಪಚ್ಚಬಾಳಗಿಡ ಲಭ್ಯವಿದ್ದು ಆಸಕ್ತ ರೈತರು ಇಲಾಖೆಯನ್ನು ಸಂಪರ್ಕಿಸಬಹುದಾಗಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.